Hello friends, welcome to my channel. ನಾನಿವತ್ತು ಮಾಡ್ತಾಯಿದ್ದೀನಿ ಗರಿ ಗರಿಯಾಗಿರುವಂತಹ ಚೂಡ. ಮೊದಲಿಗೆ ನಾನು ಈ ಚೂಡ ನೋಡಿ ಈ ರೀತಿ ಮಂಡಕ್ಕಿ ರೀತಿ ಇರುತ್ತಲ್ಲ, ಸ್ವಲ್ಪ ಗರಿ ಗರಿಯಾಗಿರುವಂಥ ಯಾವ ರೀತಿ ನಿಮ್ಗೆ ಚೂಡ ಬೇಕೋ ಆ ರೀತಿ ತೊಗೊಳ್ಳಿ. ಬೇಕಾದ್ರೆ ಪೇಪರ್ ಅವಲಕ್ಕಿ ಅದರದ್ದು ನೀವು ಚೂಡ ಮಾಡ್ಕೋಬೋದು, ಸೇಮ್ ಪ್ರೊಸೀಜರ್ ಅಷ್ಟೇ, ಅವಲಕ್ಕಿ ಅಷ್ಟೇ ಚೇಂಜ್. ನಾನು ಈ ರೀತಿಯಾಗಿರುವಂಥ ಚೂಡವನ್ನು ತೊಗೊಂಡಿದ್ದೀನಿ. ಇವಾಗ ಇದನ್ನು ಸ್ವಲ್ಪ ಬಿಸಿಲಿಗೂ ನೀವು ಹಾಕಿ ಸ್ವಲ್ಪ ಅದು ಕ್ರಿಸ್ಪಿನೆಸ್ ಉಳಿಯುತ್ತೆ. ಇವಾಗ ನಾನು ಸ್ವಲ್ಪ ಅದನ್ನು ಹುರ್ಕೊಂಡಿದ್ದೀನಿ ಕೂಡ. ಇದು ಹುರ್ಕೊಂಡ್ಮೇಲೆ ಇವಾಗ ಅದನ್ನು ಪಕ್ಕಕ್ಕಿಟ್ಟು ಒಂದು ಪಾತ್ರೆಯಲ್ಲಿ ನಾನು ಇವಾಗ ಎಣ್ಣೆನ ತೊಗೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಜಾಸ್ತಿ ತೊಗೋಬೇಕು ಫ್ರೆಂಡ್ಸ್, ಅಂದರೆ ಎಲ್ಲ ಹುರ್ಕೊಂಡು ಹಾಕ್ಕೋಬೇಕು ನಾವು. ಮೊದಲಿಗೆ ಬೆಳ್ಳುಳ್ಳಿ ಹೆಸಳನ್ನು ಈ ರೀತಿ ನಾನು ಎಣ್ಣೆಯಲ್ಲಿ ಹುರ್ಕೊಂಡಿದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಅದು ಚೆನ್ನಾಗಿ ಬೇಯಬೇಕು ಅಂದರೆ ಅದರದ್ದು ಕ್ರಿಸ್ಪಿನೆಸ್ ಬರಬೇಕು ಅದರಲ್ಲಿ. ಇವಾಗ ಅದನ್ನು ಹುರ್ಕೊಂಡು ಈ ರೀತಿ ಅದು ಏನು ಚೂಡ ಐತಲ್ಲ ಅದಕ್ಕೆ ಹಾಕ್ಕೊಂಡಿದ್ದೀನಿ. ಇವಾಗ ಸಿಪ್ಪೆ ಸುಲಿದುಕೊಂಡಿರುವಂತಹ ಶೇಂಗಾ ಕಾಳನ್ನು ಅದನ್ನು ಕೂಡ ಎಣ್ಣೆಯಲ್ಲಿ ಸ್ವಲ್ಪ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಹಸಿ ವಾಸನೆ ಹೋಗಬೇಕು, ಇದು ಕೂಡ ಕ್ರಿಸ್ಪಿನೆಸ್ ಬರೋವರೆಗೂ ಈ ರೀತಿ ಚೆನ್ನಾಗಿ ಎಣ್ಣೆಯಲ್ಲಿ ಇದನ್ನು ಹುರ್ಕೊಳ್ಬೇಕು ಫ್ರೆಂಡ್ಸ್. ಇದು ಸ್ವಲ್ಪ ಕೆಂಪು ಬಣ್ಣಕ್ಕೆ ಬಂದಮೇಲೆ ಈ ರೀತಿ ನೋಡಿ ಇದು ಚೆನ್ನಾಗಿ ಹುರ್ಕೊಂಡಿದ್ದೀವಿ ಅಂತ ಅರ್ಥ. ಇವಾಗ ಇದನ್ನು ಕೂಡ ಮತ್ತೆ ಆ ಚೂಡಾದ ಏನಿದೆಯಲ್ಲ ಆ ಚೂಡಾಗೆ ಇವಾಗ ಇದನ್ನು ಮತ್ತೆ ಹಾಕ್ಕೊಳ್ಳೋದು. ಇವಾಗ ನಾವು ಇದಕ್ಕೆ ಹುರಿಗಡಲೆ ಏನಿದೆಯಲ್ಲ ಅದನ್ನು ಕೂಡ ಎಣ್ಣೆಯಲ್ಲಿ ಈ ರೀತಿ ಚೆನ್ನಾಗಿ ಮತ್ತೆ ಸ್ವಲ್ಪ ಕೆಂಪು ಬಣ್ಣ ಬರೋವರೆಗೂ ಇದನ್ನು ಕೂಡ ಹುರ್ಕೊಳ್ಬೇಕು ಫ್ರೆಂಡ್ಸ್. ಹೀಗೆ ಚೆನ್ನಾಗಿ ಹುರ್ಕೊಂಡು ಇದನ್ನು ಮತ್ತು ಇದನ್ನು ಕೂಡ ನಾವು ಇವಾಗ ಅದೇನು ಚೂಡ ಮಿಶ್ರಣ ಇದೆಯಲ್ಲ ಅದಕ್ಕೆ ಹಾಕ್ಕೊಳ್ಳೋದು ಫ್ರೆಂಡ್ಸ್. ನೋಡಿ ಈ ರೀತಿ ಹಾಕ್ಕೊಂಡಿದ್ದೀನಿ ನಾನು. ಇವಾಗ ಸ್ವಲ್ಪ ನಾನು ಇದಕ್ಕೆ ಡ್ರೈ ಫ್ರೂಟ್ಸ್ನ ಕೂಡ ಹಾಕ್ಕೊಂಡಿದ್ದೀನಿ. ಅಂದರೆ ನೀವು ಬೇಕಾದರೆ ಹಾಕ್ಕೊಳ್ಳಿ, ನನ್ನ ಕಡೆ ಸ್ವಲ್ಪ ಕ್ಯಾಶ್ಯೂ ನಟ್ಸ್ ಇತ್ತು ಅಂತ ನಾನು ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಅಂಥೇಳಿ. ಈ ರೀತಿ ಬಾಯಲ್ಲೆಲ್ಲ ನಿಮಗೆ ಏನು ಕಾಳುಗಳು ಸಿಕ್ಕರೆ ಇನ್ನೂ ತುಂಬ ರುಚಿಯಾಗುತ್ತೆ ಅಂಥೇಳಿ ಫ್ರೆಂಡ್. ಇವಾಗ ಎಣ್ಣೆಯಲ್ಲಿ ಅದೇ ಎಣ್ಣೆಯಲ್ಲಿ ನಾನು ಕರಿಬೇವಿನ ಎಲೆ ಏನಿದೆಯಲ್ಲ ಅದು ಕರಿಬೇವನ್ನು ಸ್ವಲ್ಪ ಹೆಚ್ಚಾಗಿ ಹಾಕ್ಕೊಳ್ಳಿ, ಸೊ ನಿಮಗೆ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ ಅದು. ಈ ರೀತಿ ಅದನ್ನು ಕೂಡ ಹುರ್ಕೊಂಡು ಇವಾಗ ಅದನ್ನು ಕೂಡ ಈ ಚೂಡ ಮಿಶ್ರಣಕ್ಕೆ ಹಾಕ್ಕೊಂಡಿದ್ದೀನಿ. ಮತ್ತು ಹಸಿಮೆಣಸಿನ್ಕಾಯಿನ ಈ ರೀತಿ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಖಾರದ ಪುಡಿ ಹಾಕ್ಕೋಬೋದು, ನಾನು ಖಾರದ ಪುಡಿ ಹಾಕಿಲ್ಲ, ಹಸಿಮೆಣಸಿನ್ಕಾಯಿ ಅಷ್ಟೇ ಹಾಕ್ಕೊಂಡಿದ್ದೀನಿ. ಇವಾಗ ಅದೇ ಎಣ್ಣೆಯಲ್ಲಿ ನಾನು ಅರ್ಶಿಣದ ಪುಡಿ ಹಾಕ್ಕೊಂಡಿದ್ದೀನಿ. ಎಷ್ಟು ಉಪ್ಪು ನಿಮಗೆ ಎಷ್ಟು ನೀವು ಮಾಡ್ತಿದ್ದೀರ ಆ ಕ್ವಾಂಟಿಟಿ ಬೇಸ್ ಮೇಲೆ ಉಪ್ಪನ್ನು ಹಾಕ್ಕೊಳ್ಳಿ. ಮತ್ತು ಚೆನ್ನಾಗಿ ಗ್ಯಾಸ್ ಆಫ್ ಮಾಡಿದ ಮೇಲೆ ನೀವು ಉಪ್ಪು ಹಾಕ್ಕೋಬೇಕು ಫ್ರೆಂಡ್ಸ್, ಇಲ್ಲಾಂದರೆ ಅದು ಗಟ್ಟಿ ಗಟ್ಟಿ ಒಂಥರ ಹೆಂಟೆ ರೀತಿ ಆಗುತ್ತೆ. ಸೊ ಹಾಗಾಗಬಾರ್ದು ಅಂತ ಗ್ಯಾಸ್ ಆಫ್ ಮಾಡ್ಕೊಳ್ಳಿ. ಸ್ವಲ್ಪ ಎಣ್ಣೆ ತಣ್ಣಗಾದ ಮೇಲೆ ಅದನ್ನು ಹಾಕ್ಕೊಂಡು ಇದು ಅದೇನು ಮಾಡ್ಕೊಂಡಿದ್ವಲ್ಲ ನಾವು ಅರ್ಶಿಣದ ಮಿಶ್ರಣ ಅದನ್ನು ಈ ಚೂಡಾಗೆ ಹಾಕ್ಕೊಂಡು ಇವಾಗ ಸ್ವೀಟ್ಗೆ ನಾನು ಪುಡಿ ಮಾಡಿರುವಂತಹ ಸಕ್ಕರೆಯನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಎಲ್ಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ಒಂದು ರುಚಿಕರವಾಗಿರುವಂತಹ ಇದು ನಿಮಗೆ ಸ್ನ್ಯಾಕ್ಸ್ ಆಗಿ ನೀವು ಇದ್ರ ಮೇಲೆ ಸ್ವಲ್ಪ ಖಾರ ಕೂಡ ಹಾಕ್ಕೊಂಡು ನೀವು ಚಹಾ ಜೊತೆ, ಕಾಫಿ ಜೊತೆ ನೀವು ಇದನ್ನು ಬ್ಯಾಟಿಂಗ್ ಮಾಡ್ಬೋದು ಫ್ರೆಂಡ್ಸ್. ತುಂಬ ಚೆನ್ನಾಗಾಗುತ್ತೆ ನೋಡಿ ಫ್ರೆಂಡ್ಸ್ ಇದು. ಮತ್ತು ನೀವು ಫಿಫ್ಟೀನ್ ಟು ಒನ್ ಮಂತ್ಸ್ವರೆಗೂ ಇದನ್ನು ಸ್ಟೋರ್ ಮಾಡಿ ಇಡ್ಬೋದು, ಹಾಗೆ ಕ್ರಿಸ್ಪಿನೆಸ್ ಇರು ಇರುತ್ತೆ ಇದ್ರದ್ದು. ಸೊ ಪ್ಲೀಸ್ ಟ್ರೈ ಮಾಡಿ ನೋಡಿ friends. Thank you for watching my video friends. ನಿಮಗೆ ಈ ರೆಸಿಪಿ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಬೇಕು.